ವೀಕ್ಷಕರ, Vishwa Jana Dhwani News ಗೆ ಸ್ವಾಗತ. ತುಮಕೂರು ನಗರದ ಅಮ್ಮನಿಕೆರೆಯಲ್ಲಿರುವ ಧ್ವಜಸ್ತಂಭ ಮತ್ತು ಹುತಾತ್ಮರ ಸ್ಮಾರಕ ಬಳಿ ಜುಲೈ ಇಪ್ಪತ್ತೈದರಂದು ಎನ್ಸಿಸಿ ಸಹಯೋಗದೊಂದಿಗೆ ಹಾಲಪ್ಪರ ಪ್ರತಿಷ್ಠಾನದ ವತಿಯಿಂದ ಕಾರ್ಗಿಲ್ ವಿಜಯ ದಿವಸ್ ಆಚರಣೆ ಹಮ್ಮಿಕೊಂಡಿದ್ದು, ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಮತ್ತು ಟೂಡಾ ಅಧಿಕಾರಿಗಳು ಕಾರ್ಯಕ್ರಮದ ರೂಪುರೇಷೆಗಳನ್ನು ಸಿದ್ಧಪಡಿಸಲು ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಟೂಡಾ ಆಯುಕ್ತರಾದ ಡಾಕ್ಟರ್ ಬಸಂತಿ, ಮುಖಂಡರಾದ ನರ್ಸೇಗೌಡ, ರೇವಣ್ಣ ಸಿದ್ದಯ್ಯ, ಪೃಥ್ವಿ ಹಾಲಪ್ಪ, ನಿಸಾರ್ ಅಹಮದ್, ಆನಂದ್, ರಾಮಮೂರ್ತಿಗೌಡ, ಪ್ರವೀಣ್ ಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾರ್ಗಿಲ್ ಯುದ್ಧದ್ದು ನಾವೆಲ್ಲರೂ ಅನುಭವಿಸ್ಬಿಟ್ಟಿದ್ದೀವಿ, ಅದನ್ನು ಏನೇನು ನಡೀತು ಅವಾಂತರಗಳು ಅಂತೇಳಿ. ಅದ್ರದ್ದು ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವನ ತುಮಕೂರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ, ಅದರಲ್ಲೂ ಈ ವಾರ್ ಮೆಮೋರಿಯಲಲ್ಲಿ ಯುದ್ಧ ಸ್ಮಾರಕದಲ್ಲೇ ಆಗಬೇಕು ತುಮಕೂರಿನಲ್ಲಿ ಅಂತೇಳಿ ಒಂದು ಸ್ಪಷ್ಟವಾದಂಥ ಸಂದೇಶ ಹೋಗ್ಬೇಕು. ಅದರಲ್ಲೂ ಯುವ ಜನತೆ, ಈಗಿನ ಪೀಳಿಗೆಯವ್ರಿಗೆ ಅದರದ್ದೊಂದು ಯುದ್ಧದ ಒಂದು ಪರಿಕಲ್ಪನೆನ ಅವತ್ತಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಎನ್ ಸಿ ಸಿನವರು ಒಂದು ಸ್ಕಿಟ್ ಮುಖಾಂತರ ಒಂದು ಅಣುಕು ಪ್ರದರ್ಶನ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದು ಎಂಟತ್ತು ನಿಮಿಷದ್ದು ಮಾಡ್ತಾ ಇದ್ದಾರೆ. ಯುದ್ಧ ಅಂದರೆ ಹೇಗೆ, ಅದ್ರ ಸೌಂಡು, ಲೈಟ್ ಎಫೆಕ್ಟ್ಗಳು ಕೊಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಈಗ ಆರ್ ಡಿನಲ್ಲಿ ರಿಪಬ್ಲಿಕ್ ಡೇ ಪೆರೇಡಲ್ಲಿ ಇದನ್ನು ಪ್ರೆಸೆಂಟ್ ಮಾಡಿದರು. ಅದೇ ಸೇಮ್ ಟೀಮೇ ಬಂದು ಇಲ್ಲಿ ಅವತ್ತಿಲ್ಲಿ ಕೊಡ್ತಾ ಇದ್ದಾರೆ. ಅದನ್ನು ಮುಖ್ಯ ಉದ್ದೇಶ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗಾಗಬೇಕು. ನಮ್ಮ ಮಕ್ಕಳು S S L C P U C ಆದಮೇಲೆ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ಸೇರಬೇಕು ಅಂತೇಳಿ, ಆಮೇಲೆ ಐದನೇ ಕ್ಲಾಸಿಂದಲೇ ಅವರು ಮಿಲ್ಟ್ರಿ ಸ್ಕೂಲ್ಗಳಿಗೆ ಸೇರೋಂಗೆ ಆಗಬೇಕು ಅಂತೇಳಿ ಅವರು ಜೀವನನ ಒಂದು ಕಲ್ಪಿಸ್ಕೊಳ್ಳೋದು ಅನುಕೂಲ ಆಗ್ತವೆ. ನಾವು ನಮ್ಮ ಟಾರ್ಗೆಟ್ ಇರೋದು ಒಂದು ಸಾವಿರ ಜನನ ತುಮಕೂರು ಜಿಲ್ಲೆಯಿಂದ ಸೈನ್ಯಕ್ಕೆ ಸೇರಂಗಾಗಬೇಕು ಅಂತ. ಅದು ನೌಕಾದಳ, ವಾಯುದಳ ಅಥವಾ ಭೂದಳ ಯಾವುದಕ್ಕಾದರೂ ಇರ್ಬೋದು. ಅವರು ಅವರವರ ಇಷ್ಟದ ಪ್ರಕಾರ ಪ್ಯಾರಾಮಿಲಿಟ್ರಿಗಾದರೂ ಹೋಗಂಗಿರಬೇಕು ಅಂತೇಳಿ ಈ ಉದ್ದೇಶಕ್ಕೆ ಅವ್ರಿಗೊಂದು ಸ್ಫೂರ್ತಿ ಸಿಗಲಿ ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಟೂಡಾ ಅಧಿಕಾರಿಗಳನ್ನ ಕೇಳ್ಕೊಂಡಿದ್ದೀವಿ, ಸ್ವಲ್ಪ ಇದನ್ನು ಅಚ್ಚುಕಟ್ಟಾಗಿ ಇದನ್ನು ಸುವ್ಯವಸ್ಥೆವಾಗಿ ಇಟ್ಕೊಂಡ್ರೆ ಇಲ್ಲಿ ಪ್ರತಿದಿನ ನೂರಾರು ಜನ ಬರ್ತಾರೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ, ಪಾರ್ಕ್ ಇದೆ, ಒಳ್ಳೆ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಇದು ಒಂದು ಟೂರಿಸಮ್.